ಎಲ್ಲರಿಗೂ ನಮಸ್ಕಾರ, welcome to wishful aduge mane. ನಾವಿವತ್ತು ಬೆಳಗ್ಗೆ ಬೇಗನೆ ಉದ್ದಿನಬೇಳೆ ನೆನೆಸ್ದೆ, ಅಕ್ಕಿ ಹಿಟ್ಟು ಕೂಡ ನೆನೆಸ್ದೆ. ಅಕ್ಕಿ ನೆನೆಸ್ದೇ ತುಂಬ ಚೆನ್ನಾಗಿ ಒಂದು ರೆಸಿಪಿನ ಮಾಡ್ಕೋಬೋದು. breakfast ಗೆ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಇವಾಗ ನಾನು ಮೊದಲಿಗೆ ಒಂದು ಬೌಲ್ ತೊಗೊಂಡಿದ್ದೆನಲ್ಲ, ಇದರಲ್ಲಿ ಒಂದು ಫುಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅಂಗಡಿಯಿಂದ ತಂದಿದ್ದಾದರೂ ಹಾಕ್ಕೋಬೋದು, ಮನೇಲಿ ಬಿಡಿಸಿದ್ ಬೇಕಾದರೂ ಹಾಕ್ಕೋಬೋದು. ನೋಡಿ, ಅದು ಕರೆಕ್ಟಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸೇರಿಸ್ಕೊಂಡು ನೀಟಾಗಿ ಕೈಯಾಡಿಸ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಸ್ಕೊಬೇಕು. ಒಂದು ಬೌಲ್ ಅಕ್ಕಿ ಹಿಟ್ಟಿಗೆ ಒಂದು ಮೂರು ಬೌಲ್ ನೀರಷ್ಟಾದರೂ ಆಗುತ್ತೆ. ತೆಳುವಾಗಿ ಬೇಕು ನಮಗೆ, ಇದೇನು ಗಂಟು ಬರಲ್ಲ. ಬೆಳಗ್ಗೆ ದಿಢೀರಂತ ಕೂಡ ಮಾಡ್ಕೊಬೋದು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಕಲಸ್ಕೊಳ್ತಾ ಇದ್ದೀನಿ. ನಾವು ಒಂದೇ ಸರಿ ನೀರು ಹಾಕ್ಕೊಂಡ್ರೆ ಕಲ್ಸೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಹದದಲ್ಲಿ ಕಲಸ್ಕೊಂಡಿದ್ದೀನಿ ನಾನು. ಹದ ನೋಡ್ತಾ ಇದ್ದೀರಲ್ಲ, ಈ ಹದ ಇರಬೇಕು. ನಾವೇನು ಹಾಕಿಲ್ಲ, ಬರೀ ಅಕ್ಕಿ ಹಿಟ್ಟು ಮತ್ತು ಉಪ್ಪನ್ನು ಹಾಕಿ ತುಂಬ ರುಚಿಯಾಗಿ ನಾವು ಮಾಡ್ಕೊಬೋದು breakfast ನ. ನೋಡಿ, ಹೆಂಚು ಬಿಸಿಯಾಗಿದೆ. ನಾನು ಸ್ವಲ್ಪ ಎಣ್ಣೆನ ಸರ್ಕೊಳ್ತಾ ಇದ್ದೀನಿ. ನಾನು ತೆಂಗಿನಕಾಯಿ ನಾರಿರುತ್ತಲ್ಲ, ಅದನ್ನು ಬಳಸಿ ಸರ್ಕೊಳ್ತಾ ಇದ್ದೀನಿ. ನಾವು ಈ ಥರ ಮಾಡೋದ್ರಿಂದ ದೋಸೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ತೆಂಗಿನ ಚಿಪ್ಪನ್ನು ಬಳಸಿ ನಾನು ದೋಸೆನ ಹಾಕ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ಲ, ನಾವು ಈ ಥರ ದೋಸೆ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಥರ ನೀಟಾಗಿ ಸೈಡೆಲ್ಲ ಬೇಯಿಸ್ಕೊಬೇಕು, ಸುತ್ತ ಬೇಯಿಸ್ಕೊಬೇಕು ನಾವು. ನೋಡಿ, ಇವಾಗ ದೋಸೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ. ನೋಡಿ, ಈ ಥರ ಎರಡು ಸೈಡ್ ಬೇಯಿಸ್ಕೊಳ್ತೀನಿ. ತುಂಬಾ ಸುಲಭವಾಗಿ ಮಾಡ್ಕೊಬೋದು. ಸಾಂಬಾರ್ ಜೊತೆಗೆ ಚೆನ್ನಾಗಿರುತ್ತೆ, ಚಟ್ನಿ ಜೊತೆ ಕೂಡ ಚೆನ್ನಾಗಿರುತ್ತೆ. ನೋಡಿ, ಎರಡು ಸೈಡ್ ಕೂಡ ಬೇಯಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ನೋಡಿ, ಯಾವ ಥರ ಫೋಲ್ಡ್ ಮಾಡಿದ್ರು ಆ ಥರ ಬರುತ್ತೆ. ನೋಡಿ, ನಾನು ಇನ್ನೊಂದು ಕೂಡ ಹಾಕೋದು ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಗುಳ್ಳೆ ಗುಳ್ಳೆ ಥರ ಬಂದು ನೀರು ದೋಸೆ ಥರ ಬರ್ತಾ ಇದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಸೈಡ್ ಸೈಡೆಲ್ಲ ಬೇಯಿಸ್ಕೊಬೇಕು.
ನೋಡಿದ್ರಲ್ಲ, ಎರಡು ಪದಾರ್ಥನ ಬಳಸಿ ಎಷ್ಟು ಚೆನ್ನಾಗಿ ದೋಸೆ ಮಾಡ್ಬೋದು. ನೆನ್ಸಂಗೂ ಇಲ್ಲ, ಅದು ವೆಯ್ಟ್ ಮಾಡೋಂಗೂ ಇಲ್ಲ, ದೋಸೆ ಉಬ್ಬುತ್ತೆ ಅಂಥೇಳಿ. ನೋಡಿ ಎಷ್ಟು ಸಾಫ್ಟಾಗಿದೆ. ನಾನು ಚಟ್ನಿ ಪುಡಿ ಜೊತೆಗೆ ಉಪ್ಪಿನಕಾಯಿ ಜೊತೆಗೆ ತಿಂತಾಯಿದ್ದೀನಿ. ನೋಡಿ ತುಂಬಾ ಸಾಫ್ಟಾಗಿದೆ, ತುಂಬ ರುಚಿಯಾಗಿದೆ. ಸಾಂಬಾರು ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ Wishful Aduge Mane ಗೆ ಕಮೆಂಟ್ ಮಾಡಿ.
ನೋಡಿ, ಇಲ್ಲೊಂದು ಬೌಲನ್ನು ತೊಗೊಂಡ್ಬಿಟ್ಟು ಇದ್ರ ಒಳಗಡೆ ಒಂದು ಕಪ್ಪದಷ್ಟು ಇಲ್ಲಿ ನಾನು ಮೈದಾನ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಗೋಧಿ ಹಿಟ್ಟನ್ನು ಸಹ ಬಳಸ್ಬೋದು. ಸೊ ರುಚಿಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ. ಇದ್ರ ಒಳಗಡೆ ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ನಾವು ಎಣ್ಣೆನ ಹಾಕೊಳ್ಳೋಣ. ಸೊ ನೋಡಿ, ಇಲ್ಲಿ ನಾನು ಸ್ವಲ್ಪ ಓಮ್ ಕಾಳನ್ನು ತಗೊಂಡಿದ್ದೀನಿ. ಇದನ್ನು ಕೈಯಲ್ಲಿ ಒಂದು ಸ್ವಲ್ಪ ತಿಕ್ಬಿಟ್ಟು ಹಾಕೋಣ. ಸೊ ಇದನ್ನೆಲ್ಲನೂ ನಾವು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಮಗೆ ಸೋಡಾ ಏನು ಯಾವುದೇ ಇಂಗ್ರೀಡಿಯೆಂಟ್ಸನ್ನು ಬಳಸ್ತಾ ಇಲ್ಲ. ಸೊ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನಾವು ಗಟ್ಟಿಯಾಗಿ ಹಿಟ್ಟು ಥರ ಕಲಿಸ್ಕೊಂಡು ಬರೋಣ. ಸೊ ನೋಡಿ, ಇದನ್ನು ಈ ಥರ ನಾವು ಹಿಟ್ಟನ್ನು ಕಲಿಸ್ಕೊಂಡು ಬಂದಿರೋದು. ಇದನ್ನು ಒಂದು ಎರಡು ನಿಮಿಷ ನಾವು ರೆಸ್ಟಕ್ಕಿಡೋಣ.
ಒಂದು ಬೌಲ್ ತಗೊಂಡಿದ್ದೀವಿ, ಅದಕ್ಕೆ ಬೇಯಿಸಿರೋ ಆಲೂಗಡ್ಡೆನ ಸೇರಿಸ್ಕೊಳ್ತಾ ಇದ್ದೀವಿ.
ಸಾಫ್ಟಾಗಿ ಬೇಯಿಸ್ಕೋಬೇಕು ಆಲೂಗಡ್ಡೆನ.
ಹಾಂ ಹಾಂ
ಈ ಆಲೂಗಡ್ಡೆನ ಬೇಕಂದರೆ ನೀವು ಕೈಯಿಂದನೂ ಸ್ಮ್ಯಾಶ್ ಮಾಡ್ಕೋಬೇಕು, ಇಲ್ಲ ಅಂದರೆ ನಿಮ್ಮ ಹತ್ರ ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶರಿಂದನೂ ನಾವು ಇದನ್ನು ಸಾಫ್ಟಾಗಿ ಸ್ಮ್ಯಾಶ್ ಮಾಡ್ಕೊಂಡು ಬರಬೇಕು. ಸೊ ನೋಡಿ, ಎಲ್ಲದನ್ನು ಈ ಥರ ಸ್ಮ್ಯಾಶ್ ಮಾಡ್ಕೊಂಡು ಬಂದಿರೋದು. ಸೊ ನೋಡಿ, ಇವಾಗ ಇದ್ರ ಒಳಗಡೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ನೋಡ್ಬಿಟ್ಟು ಹಾಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕೊಳ್ಳೋಣ. ಅರ್ಧ ಸ್ಪೂನಷ್ಟು ಕರಿಮೆಣಸಿನ ಪುಡಿನ ಹಾಕೊಂಡಿರೋದು, ಬ್ಲ್ಯಾಕ್ ಪೆಪ್ಪರ್ ಪೌಡರ್. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ. ಇವಾಗ ಇದಕ್ಕೆ ನಾವು ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಹಾಕೊಳ್ಳೋಣ. ಚಿಲ್ಲಿ ಫ್ಲೇಕ್ಸ್ ನಿಮಗೆ ಯಾವ ಥರ ಬೇಕು, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೊಳ್ಳಿ, ಕಡಿಮೆ ಬೇಕಂದರೆ ಕಡಿಮೆ ಹಾಕೊಳ್ಳಿ. ಒಂದು ಸ್ಪೂನಷ್ಟು ಇಲ್ಲಿ ನಾನು ಆರ್ಗ್ಯಾನೋನ ತಗೊಂಡಿದ್ದೀನಿ. ಇದು ಆಪ್ಷನಲ್ ಇದೆ, ನಿಮ್ಗೆ ಬೇಕಂದರೆ ಹಾಕೊಳ್ಳಿ ಅಥವಾ ನೀವು ಇದನ್ನು ಸ್ಕಿಪ್ ಮಾಡ್ಕೋಬೋದು. ಟೇಸ್ಟ್ ಮೇಕರ್ ಆಗಿ ಕೆಲಸ ಮಾಡುತ್ತೆ. ಸೊ ಇದು ಒಂದು ಸ್ಪೂನ್ ಹಾಕೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಇಲ್ಲಿ ನಾನು ಚಾಟ್ ಮಸಾಲಾನ ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಕೆಂಪು ಖಾರದ ಪುಡಿ.
ಖಾರನ ನೋಡಿ ಹಾಕ್ಕೊಬೇಕು.
ಹೌದು, ಯಾಕಂದರೆ ಚಿಲ್ಲಿ ಫ್ಲೇಕ್ಸ್ ಬೇರೆ ಹಾಕೊಂಡಿರ್ತೀವಿ.
ಹೌದು,
ಸ್ವಲ್ಪ ಅರ್ಶಿಣದ ಪುಡಿನ ಹಾಕೊಳ್ಳೋಣ, ಇದರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾವು ಇದು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಸೊ ನೋಡಿ, ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ನೋಡಿ, ಇದು ಒಂದು ನಿಮಿಷ ಆಗಿದೆ. ಒಂದು ಸ್ವಲ್ಪ ಎಣ್ಣೆ ಕೈನ ಹಚ್ಕೊಳ್ಳೋಣ. ಎಣ್ಣೆ ಕೈನ ಹಚ್ಕೊಂಡ್ಬಿಟ್ಟು ಇದನ್ನು ಒಂದು ಸರ್ತಿ ನಾವು ಮಿತ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದಾರೆ ಅಂದರೆ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ಬಟ್ ಇದರಲ್ಲಿನೂ ಎಷ್ಟಾಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ನೋಡಿ, ಇವಾಗ ಇಷ್ಟು ದಪ್ಪ ಉಂಡೆನ ನಾವು ತಗೊಳ್ಳೋಣ. ತೊಗೊಂಡ್ಬಿಟ್ಟು ಇವಾಗ ಇದನ್ನು ನಾವು ಲಟ್ಸೋಕೆ ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ನೀವು ಬೇಕಂದರೆ ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ಳಿ. ಇದನ್ನು ನಾವು ಥಿನ್ನಾಗಿ ಲಟ್ಟಿಸ್ಕೊಂಡು ಬರಬೇಕು. ಇದೇನು ಫೋಲ್ಡ್ ಮಾಡೋದೇನು ಬೇಕಾಗಿಲ್ಲ, ಇದೇ ಥರ ಲಟ್ಟಿಸ್ಕೊಂಡು ಬರಬೇಕು.
ಎಷ್ಟು ದೊಡ್ಡದಾಗಿ ಲಟ್ಸೋಕ್ಕಾಗತ್ತೆ ಈ ಉಂಡೆ ತಗೊಂಡ ನಂತರ ಅಷ್ಟು ದೊಡ್ಡದಾಗಿ ನೀವು ಲಟ್ಟಿಸ್ಕೊಳ್ಳಿ. ಸೊ ನೋಡಿ, ನಾನು ಇಷ್ಟು ದೊಡ್ಡದಾಗಿ ಇದನ್ನು ಲಟ್ಟಿಸ್ಕೊಂಡು ಬಂದಿದ್ದೀನಿ. ತುಂಬ ದಪ್ಪನೂ ಇಲ್ಲ, ತುಂಬ ಸಣ್ಣನೂ ಇಲ್ಲ. ಈ ಥರ ನಾವು ಲಟ್ಟಿಸ್ಕೊಂಡು ಬರಬೇಕು. ನೋಡಿ ಎಷ್ಟು ತಿನ್ನಾಗಿದೆ. ಸೊ ಇವಾಗ ನಾವು ಇದನ್ನು ಏನು ಮಾಡೋದು ಅಂದರೆ, ನಾವು ಆಗ ಆಲೂಗಡ್ಡೆ ಸ್ಟಫಿಂಗ್ ಏನು ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ವಲ್ಲ, ಆ ಆಲೂಗಡ್ಡೆ ಸ್ಟಫಿಂಗನ್ನು ನಾವು ಇದ್ರ ಮೇಲ್ಗಡೆ ಇವಾಗ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇವನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ಥರ ನಾವು ಸ್ಪ್ರೆಡ್ ಮಾಡ್ಕೊಂಡು ಬಂದಿರೋದು. ಇವಾಗ ಇದ್ರ ಒಳಗಡೆ ನಾವು ಸ್ವಲ್ಪ ಕ್ಯಾರೆಟ್ ತುರಿನ ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ. ಇದು ಟೋಟಲಿ ಆಪ್ಷನಲ್ ಇದೆ, ಬೇಕಂದರೆ ನೀವು ಹಾಕೋಬೋದು. ಮಕ್ಕಳಿಗೆ ಹೆಲ್ದಿ ಬೇಕು ಅಂದರೆ ತುರಿದ್ಬಿಟ್ಟು ಹಾಕೊಳ್ಳಿ. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಆನಿಯನ್ನು ಸಹ ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಸ್ಪ್ರಿಂಕಲ್ ಮಾಡಿ ನಾವು ಇದನ್ನು ರೋಲ್ ಮಾಡ್ಕೋಬೇಕು. ಈ ಥರ ನೀಟಾಗಿ ಇದನ್ನು ರೋಲ್ ಮಾಡ್ಕೊಳ್ಳೋಣ. ತುಂಬ ಪ್ರೆಷರನ್ನು ಹಾಕೋಕ್ಕೋಗಬೇಡಿ, ಯಾಕಂದರೆ ಒಳಗಡೆ ಸ್ಟಫಿಂಗ್ ಇದೆ. ಆಮೇಲೆ ಇದನ್ನು ಈ ಥರ ಮಾಡ್ಕೊಳ್ಳೋಣ. ಸೊ ನೋಡಿ, ಇವಾಗ ನಾನು ಇದರ ಎಡ್ಜಸ್ಸನ್ನು ಕಟ್ ಮಾಡ್ಕೊಂಡು ತಕ್ಕೋತೀನಿ. ತಗೊಂಡ್ಬಿಟ್ಟು ಇದನ್ನು ನಾವು ಈ ಥರ ಕಟ್ ಮಾಡ್ಕೊಳ್ಳೋಣ, ಈ ಸೈಜಲ್ಲಿ. ಸೊ ನೋಡಿ, ಎಲ್ಲದನ್ನು ನಾವು ಇದೇ ಥರ ಕಟ್ ಮಾಡ್ಕೊಂಡು ಬಂದಿರೋದು. ಸೊ ಇವಾಗ ನೆಕ್ಸ್ಟ್ ಇದಕ್ಕೆ ಏನು ಮಾಡೋದು ಅಂತ ಹೇಳ್ತೀನಿ. ಸೊ ನೋಡಿ, ಇಲ್ಲಿ ನಾನು ಈ ಥರ ಕಡ್ಡಿನ ತಗೊಂಡಿದ್ದೀನಿ, ಸ್ಟಿಕ್ಕನ್ನು. ನಿಮ್ಗೂ ಆರಾಮಾಗಿ ನೀವು ಶಾಪಲ್ಲಿ ಹೋಗಿ ಕೇಳಿದರೆ ಅವ್ರು ಕೊಡ್ತಾರೆ. ಸೊ ಇದನ್ನು ನಾವು ಏನು ಮಾಡೋದು ಅಂದರೆ, ಇವಾಗ ಈ ಥರ ಇದನ್ನು ನಾವು ಇದ್ರ ಒಳಗಡೆ ಹಾಕೊಳ್ಳೋಣ. ಒಂದು ಕಡ್ಡಿ ಒಳಗಡೆ ಎಷ್ಟು ಹಿಡಿಯುತ್ತೆ ಅಷ್ಟು ನಾವು ಇದ್ರ ಒಳಗಡೆ ಈ ಸ್ಟಫಿಂಗನ್ನು ಹಾಕೊಳ್ಳೋಣ. ಸ್ವಲ್ಪ ದೂರ ದೂರನೇ ಹಾಕೋಬೇಕು, ನಿಯರಾಗಿ ಹಾಕೋಬೇಡಿ. ಸೊ ನೋಡಿ, ಈ ಥರ. ಸೊ ಇದೇ ಥರ ನಾವು ಎಲ್ಲದನ್ನು ಮಾಡ್ಕೊಂಡು ಬರೋಣ. ಸೊ ನೋಡಿ, ಎಲ್ಲದನ್ನು ನಾನು ಈ ಥರ ಮಾಡ್ಕೊಂಡು ಬಂದಿರೋದು. ಸೊ ಮೊದಲು ನಾನು ಇಲ್ಲಿ ಎರಡು ಒಂದು ತಟ್ಟೆಯಲ್ಲಿ ಹಾಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಮೂರಿಂದ ನಾಲ್ಕು ಸ್ಪೂನಷ್ಟು ಇಲ್ಲಿ ನಾನು ಮೈದಾನ ತಗೊಂಡಿದ್ದೀನಿ. ಇದ್ರ ಒಳಗಡೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಹಾಕೊಂಡಿರೋದು. ಕಾರ್ನ್ಫ್ಲೋರ್ ಹಾಕೊಳ್ಳೋದ್ರಿಂದ ತುಂಬ ಕ್ರಿಸ್ಪಿ ಮತ್ತು ತುಂಬ ಗರಿ ಗರಿಯಾಗಿ ಬರುತ್ತೆ. ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ. ಈ ಹಿಟ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋಬೇಕು. ಇವಾಗ ನಾವು ಇದನ್ನು ನೀರು ಹಾಕಿಬಿಟ್ಟು ತಿನ್ನಾಗಿ ಇದನ್ನು ತೆಳುವಾಗಿ ಪೇಸ್ಟನ್ನು ಮಾಡ್ಕೋಬೇಕು. ಇದನ್ನು
ತೆಳ್ಳಗಿರಬೇಕು.
ತೆಳುಗಾಗಿ ಇರಬೇಕು, ತುಂಬ ಗಟ್ಟಿ ಇರಬಾರ್ದು. ಸೊ ನೋಡಿ, ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ.
ಒಳಗಡೆ ಲಮ್ಸ್ ಇರಬಾರ್ದು, ಯಾವುದೇ ಥರ ಗಂಟು ಇರಬಾರ್ದು. ಸೊ ನೋಡಿ, ಈ ಥರ ನಮಗೆ ನೀರಿನ ಥರನೇ ಇಲ್ಲಿ ನಮಗೆ ಪೇಸ್ಟನ್ನು ಮಾಡ್ಕೊಂಡು ಬರಬೇಕಾಗಿದೆ. ತುಂಬ ನೀರೂ ಇರಬಾರ್ದು, ತುಂಬ ಗಟ್ಟಿಯಾಗಿಯೂ ಇರಬಾರ್ದು, ಗಂಟು ಇರಬಾರ್ದು.
ಗಂಟು ಇರಬಾರ್ದು.
ನೋಡಿ, ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ. ಸ್ವಲ್ಪ ಥಿಕ್ಕಾಗಿಯೇ ಇದೆ, ಬಟ್ ತುಂಬ ಥಿಕ್ಕಾಗಿಲ್ಲ. ಸೊ ಇವಾಗ ಇದ್ರ ಒಳಗಡೆ ನಾವು ಇದನ್ನು ಎತ್ಕೋಬೇಕು. ನಾವು ಮಾಡ್ಕೊಂಡಿದ್ವಲ್ಲ ಇದನ್ನು ಇದ್ರ ಮೇಲ್ಗಡೆ ಈ ಥರ ನಾವು ಉದುರಿಸ್ಕೊಳ್ಳೋಣ. ನೀವು ಬೇಕಂದರೆ ಸ್ಪೂನಿಂದನೂ ಮಾಡ್ಕೋಬೋದು. ನೀಟಾಗಿ ಎಲ್ಲ ಕಡೆ ಈ ಹಿಟ್ಟನ್ನು ಅಂಟಿರಬೇಕು. ಸೊ ಇವಾಗ ನಾವು ಇದು ಸ್ಟಿಕ್ಕನ್ನು, ಬ್ರೆಡ್ ಕ್ರಮ್ಸನ್ನು ನಾನು ಇಲ್ಲೊಂದು ಪ್ಲೇಟ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ಇದನ್ನು ಒಂದು ಸ್ವಲ್ಪ ನಾವು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸ್ಪ್ರೆಡ್ ಮಾಡಿಕೊಂಡು ನಾವು ಇವಾಗ ಇದೇನು ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ ಇದ್ರ ಮೇಲ್ಗಡೆ ಇಟ್ಬಿಟ್ಟು ಇದನ್ನು ನೀಟಾಗಿ ಉದುರಿಸ್ಕೊಳ್ಳೋಣ.
ಎರಡು ಸೈಡ್ ಹಾಕ್ಕೊಬೇಕಲ್ವ?
ಹೌದು. ಸೊ ತಿರುಗಿಸ್ಬಿಟ್ಟು ಎರಡು ಸೈಡ್ ಹಾಕ್ಕೊಳ್ಳಿ, ಇಲ್ಲ ಅದ್ರ ಮೇಲ್ಗಡೆ ಇಟ್ಬಿಟ್ರೆ ಈ ಥರ ಅದು ಅಂಟಿರುತ್ತೆ.
ಹೌದು.
ಸೊ ಎಲ್ಲದನ್ನು ನಾವು ಇದೇ ಥರ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳ್ತೀನಿ. ಸೊ ನೋಡಿ, ಎಲ್ಲದನ್ನು ಈ ಥರ ಬ್ರೆಡ್ ಕ್ರಮ್ಸನ್ನು ನಾವು ಕೋಟ್ ಮಾಡ್ಕೊಂಡು ಬಂದಿರೋದು. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ನಾವಿಲ್ಲಿ ಎಣ್ಣೆನ ಕಾಯಿಸ್ಕೊಂಡಿದ್ದೀವಿ. ಅದರೊಳಗಡೆಗೆ ನಾವು ಮಾಡಿಟ್ಕೊಂಡಿರೋದನ್ನ ಹಾಕ್ಕೊಳ್ತಾ ಇದ್ದೀವಿ.
ತುಂಬ ನಿಧಾನಕ್ಕೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಟಿಕ್ ಇದ್ದರೆ ಸ್ಟಿಕ್ಕನ್ನು ಯೂಸ್ ಮಾಡಿಬಿಟ್ಟು ಹಾಕೊಳ್ಳಿ. ಅಕಸ್ಮಾತ್ ನಿಮ್ಮ ಹತ್ರ ಸ್ಟಿಕ್ ಇಲ್ಲ ಅಂದ್ರೂ ಸೆಪ್ರೇಟಾಗಿನೂ ನೀವು ಈ ಥರ ಮಾಡ್ಕೋಬೋದು. ಸೊ ಫ್ಲೇಮನ್ನು ಇವಾಗ ಮೀಡಿಯಮಲ್ಲಿ ಇಟ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಳ್ಳಿ. ಆಮೇಲೆ ಇದನ್ನು ನಾವು ಮಾಡ್ಕೊಂಡಿರುವಂಥ ಕಟ್ಲೆಟನ್ನು ಹಾಕೊಳ್ಳೋಣ. ಅದ್ರ ನಂತರ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೋಬೇಕು. ಸೊ ಇವಾಗ ಇದೆಲ್ಲನೂ ನಾವು ಮೀಡಿಯಮ್ ಫ್ಲೇಮಲ್ಲಿ ಕರ್ಕೋಬೇಕು. ಮೇಲ್ಗಡೆ ಬ್ರೆಡ್ ಕ್ರಮ್ಸ್ ಇರೋದ್ರಿಂದ ತುಂಬ ಬೇಗ ಬೇಯುತ್ತೆ ಇದು. ನೋಡಿ, ಎಣ್ಣೆಯಲ್ಲಿ ಸಹ ಈ ಬ್ರೆಡ್ ಕ್ರಮ್ಸ್ ಬಿಚ್ಕೋತಾ ಇಲ್ಲ. ಸೊ ಮಧ್ಯದಲ್ಲಿ ಯಾಕೆ ಗ್ಯಾಪ್ ಇರಬೇಕು ಅಂದರೆ ಎಣ್ಣೆ ಹೋಗ್ಬಿಟ್ಟು ಇದನ್ನು ನೀಟಾಗಿ ಬೇಯುತ್ತೆ ಅಂತ. ಸೊ ಹಾಗಾಗಿ ನೀವು ಕಡ್ಡಿ ಹಾಕಿದರೆ ಮಧ್ಯದಲ್ಲಿ ಗ್ಯಾಪ್ ಇಟ್ಕೊಳ್ಳಿ. ಕಡ್ಡಿ ಇಲ್ಲ ಅಂದರೆ ಇದು ಸೆಪ್ರೇಟ್ ಸೆಪ್ರೇಟ್ ಏನು ಪೀಸ್ಗಳಿದಾವೆಲ್ಲ ಇದನ್ನೇ ನೀವು ಬ್ರೆಡ್ ಕ್ರಮ್ಸ್ ಒಳಗಡೆ ಹಾಕಿಬಿಟ್ಟು ಡೈರೆಕ್ಟ್ ಬಜ್ಜಿ ಥರನೂ ಬಿಟ್ಕೋಬೋದು.
ಮೈದಾದಲ್ಲಿ ಅದ್ದಿ ಬ್ರೆಡ್ ಕ್ರಮ್ಸ್ ಹಾಕಿ ಬಿಟ್ಕೋಬೋದು.
ಹೌದು. ಸೊ ಇದನ್ನು ನಾವು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಕರ್ಕೊಂಡು ಬರೋಣ. ಸೊ ನೋಡಿ, ಇದು ತುಂಬ ಚೆನ್ನಾಗಿ ಫ್ರೈ ಆಗಿದೆ, ಕೆಂಪಾಗಿದೆ. ಸೊ ಇದನ್ನು ನಾವು ತಕ್ಕೊಳ್ಳೋಣ, ಕೇರ್ಫುಲ್ಲಾಗಿ ತಕ್ಕೊಳ್ಳಿ. ನೋಡಿ ಈ ಥರ. ಸೊ ನೋಡಿ, ಇವಾಗ ನಾವು ಈ ಥರ ಕರ್ಕೊಂಡಿರೋದು. ಇದನ್ನು ನಾವು ಯಾವ ಥರ ತಿನ್ನಬೇಕು ಅಂತ ಹೇಳ್ತೀನಿ. ಮಿಕ್ಕಿರೋದನ್ನು ಎಲ್ಲನೂ ನೀವು ಇದೇ ಥರ ಕರ್ಕೊಳ್ಳಿ. ಸೊ ನೋಡಿ, ಬಿಸಿ ಬಿಸಿ ನಮ್ಮದು ಸ್ನ್ಯಾಕ್ಸ್ ರೆಡಿಯಾಗಿದೆ. ತುಂಬ ಡಿಫ್ರೆಂಟಾಗಿ, ಯುನೀಕಾಗಿ, ಯುನೀಕ್ ಸ್ಟೈಲಲ್ಲಿ
ಕ್ರಿಸ್ಪಿಯಾಗಿ ಅನ್ನಿಸ್ತಾ ಇದೆ.
ತುಂಬ ಕ್ರಿಸ್ಪಿಯಾಗಿದೆ. ಇದ್ರ ಜೊತೆ ಕೆಚಪ್ಪು. ಸೊ ನೋಡಿ, ವೆಜಿಟೇರಿಯನ್ ಇರೋನು ಇರೋರು ಸಹ ಇಷ್ಟು ಒಳ್ಳೆ ಒಳ್ಳೆ ರೆಸಿಪಿನ ನಾವು ಮಾಡ್ಕೊಂಡು ತಿನ್ಬೋದು. ಎಷ್ಟು ಚೆನ್ನಾಗಾಗಿದೆ ಅಂದರೆ ಇಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಎಣ್ಣೆನೂ ಸಹ ಎಳ್ಕೊಂಡಿಲ್ಲ, ಅಷ್ಟು ಕ್ರಿಸ್ಪಿಯಾಗಿ ಅಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನೋಡಿ, ಇದನ್ನು ಓಪನ್ ಮಾಡಿದ್ದನ್ನು ಸಹ ತೋರಿಸ್ತೀನಿ, ಚೆನ್ನಾಗಿ ಬೈದಿದೆ
ನೋಡಿ, ಒಳಗಡೆ ಕೂಡ ನೀಟಾಗಿ ಬೆಂದಿದೆ.
ನೋಡಿ.
ಅಷ್ಟೇ ಕ್ರಿಸ್ಪಿ, ಕೈಗೂ ಎಣ್ಣೆ ಹತ್ತಾ ಇಲ್ಲ ನೋಡಿ, ಎಣ್ಣೆನೂ ಎಳ್ಕೊಂಡಿಲ್ಲ. ಬ್ರೆಡ್ ಇದೆ ಅಂತ ಎಣ್ಣೆ ಎಳ್ಕೊಳ್ಳುತ್ತೆ ಅಂತ ಹೇಳ್ತಾರೆ, ಬಟ್ ಇದು ಎಣ್ಣೆ ಸಹ ಎಳ್ಕೊಂಡಿಲ್ಲ.
ಹೌದು,
ಸೊ ನೋಡಿ, ಇದನ್ನು ಬ್ರೆಡ್ ಕ್ರಮ್ಸಿಂದನೂ ಒಂದು ತುಂಬ ಒಳ್ಳೆ ರೆಸಿಪಿನ ಮಾಡ್ಬೋದು. ತುಂಬ ಯುನೀಕ್ ರೆಸಿಪಿ ಇದೆ, ತುಂಬ ಚೆನ್ನಾಗಿದೆ ರೆಸಿಪಿ. ಅದೇ ಹೇಳ್ದಲ್ಲ, ನಿಮ್ಮ ಹತ್ರ ಈ ಥರ ಸ್ಟಿಕ್ ಇಲ್ಲ ಅಂದರೆ ಬರೀ ಈ ಥರನ ನೀವು ಮಾಡಿಕೊಂಡು ಮೈದಾ ಹಿಟ್ಟಲ್ಲಿ ಎದ್ಬಿಟ್ಟು ಬ್ರೆಡ್ ಕ್ರಮ್ಸಲ್ಲಿ ಎದ್ಬಿಟ್ಟು ಆಮೇಲೆ ನೀವು ಕರೆದಿದ್ರು ಇದೇ ಥರ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಇದನ್ನು ನೋಡೋಕ್ಕೂ ಚೆನ್ನಾಗಿರುತ್ತೆ, ಆಮೇಲೆ ಗ್ರಿಲ್ ಥರ ಬರುತ್ತೆ ಇದು.
ಗ್ರಿಲ್ ಥರ ಬರುತ್ತೆ. ಮಕ್ಕಳಿಗೆ ಕೊಟ್ಟರೆ ಏನೋ ಡಿಫ್ರೆಂಟಾಗಿ ಇಷ್ಟಪಡ್ತಾರೆ.
ಹೌದು, ನೀವು ಈ ಥರ ಸರ್ವ್ ಮಾಡಿದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇನ್ನೂ ಜಾಸ್ತಿ ಅಮೌಂಟದಲ್ಲಿನೂ ಇದ್ರ ಒಳಗಡೆ ನೀವು ವೆಜಿಟೇಬಲ್ಸ್ನ ಹಾಕೋಬೋದು. ಹಾಗಾಗಿ ಮಕ್ಕಳಿಗೂ ಸಹ ತುಂಬ ಜಾಸ್ತಿ ನ್ಯೂಟ್ರಿಷನ್ ಸಿಗುತ್ತೆ. ಸೊ ಇದನ್ನು ಇವಾಗ ಆಶಾ ನೋಡಿ, ಆಶಾ ಹೇಗಾಗಿದೆ ಅಂತ,
ಮಾತು ಬರ್ತಿಲ್ಲ, ಅಷ್ಟು ರುಚಿಯಾಗಿದೆ.
ಅಷ್ಟು ಕ್ರಿಸ್ಪಿ, ಅಷ್ಟು ಚೆನ್ನಾಗಾಗಿದೆ ನೋಡಿ.
ಮೇಲೆ ತುಂಬ ಕ್ರಿಸ್ಪಿ ಅನಿಸುತ್ತೆ. ಈ ಪ್ಯಾಕೆಟಲ್ಲಿ ಆಲೂಗಡ್ಡೆ ನಗೆಟ್ಸ್ ಎಲ್ಲ ಸಿಗುತ್ತಲ್ಲ, ಅದನ್ನು ತಂದು ಎಣ್ಣೆಲಿ ಕರಿಯೋಕ್ಕಿಂತ ಈ ಥರ ಮಾಡಿಕೊಟ್ರೆ ಸೇಮ್ ಅದೇ ಥರ ಇರುತ್ತೆ.
ಒಳಗಡೆನು ಹಾಂ ಹಾಂ ನೋಡಿ, ಅದೇ ಥರ ಫ್ಲೇವರು, ಅದೇ ಥರ ರುಚಿ, ತುಂಬ ಚೆನ್ನಾಗಿದೆ. ಸೊ ನೀವು ಒಂದು ಈ ಥರ ಒಂದು ಹೊಸ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ. ಕಡಿಮೆ ಟೈಮಲ್ಲಿ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿಬಿಟ್ಟು ನಾವು ಈ ಥರ ಒಂದು ಹೊಸ ರುಚಿನ ಮಾಡ್ಕೋಬೋದು. ಸೊ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Maneಗೆ. Thank you.
Thank you.